ಮಂದಿ ಕೂಡಿ ಇವರು ಹೆಣ್ಣು ಹೆಚ್ಚಂದಾರ. ಕುಲಗಿಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಗಿಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡಕೊಂಡ ಇವರು ಹಾಡಕ ಬಂದಾರೋ. ಹೆಣ್ಣ ಮಂದಿ ಕೂಡಿ ಇವರು ಹಣ ಹೆಚ್ಚಂದಾರೋ. ಕುಲಿಗೀಡಿ ಏ ಕುಲಿಗೀಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ.
ಏ ಭಂಡಾರ ಹಿಡ್ಕೊಂಡ ಇವರು ಹಾಡಕ್ಕ ಬಂದಾರೋ. ಹಿಡ ಮಂದಿ ಕೂಡಿ ಇವರು ಹೆಣ್ಣು ಹೆಚ್ಚಂದಾರೋ. ಕುಲಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ. ಕುಲಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡ್ಕೊಂಡ ಇವರು ಹಾಡಕ ಬಂದಾರೋ. ಹೆಣ್ಣ ಮಂದಿ ಕೂಡಿ ಇವರು ಹಣ ಹೆಚ್ಚಂದ. ಏ ಕುಲಿಗೇಡಿ ಏ ಕುಲಿಗೇಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ.
ಎಂದ ನನ್ನ ನಿನ್ನ ಕೊಡಿಶಾರೋ, ಶಿವಶಕ್ತಿವಾದ ನಡೆಶಾರೋ, ಇಲ್ಲಿ ಬಾಳ ಕುಡ್ಯಾರ ಶಾನ್ಯಾರೋ, ಹೇಳ್ತಾರ ಇರಲಿ ಆಗಪಾರೋ.
ನಡಿಸಾರೋ.
ಏ ಆರಿವಾಗಿನ ಸೋದಿ ನಿನಗ ಹೇಳುವ ಕತಿ ಸಾರೋ.
ಏ ಸೋತಿ ನಿನಗ ಹೇಳುವ ಕತ್ತಿ ಸಾರೋ.
ಏ ಜಗನೂರ ಹುಡುಗರ ನೀನು ತಿಬ್ಯಾಡ ಹಾಗ್ಯಾರೋ. ಕುಲಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ. ಕುಲಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡ್ಕೊಂಡ ಇವರು ಹಾಡಕ ಬಂದಾರೋ. ಹೆಣ್ಣ ಮಂದಿ ಕೂಡಿ ಇವರು ಹಚ್ಚಂದಾರೋ.
ಕುಲಿಗೇಡಿ ಏ ಕುಲಿಗೇಡಿ ಗಣಸಾರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಂಗಸಾರು ಇವರು ಕುಣದಾಡಿ ಹಾಡ್ಯಾರೋ.
ಅದಕ್ಕ ಕಲಾ ಪ್ರೇಮ ಬಂದವರಲ್ಲಿ ಸೈನ್ಯನ ಪ್ರಾರ್ಥನೆ ಹೇಳುತ್ತಾ, ಹೌದಿಲ್ಲ?
ಆಹಾ ಹೇಳುತ್ತಾ. ಹೌದು.
ಅದಕ್ಕ ಯಾವ ನಮ್ಮ ಸೌದತ್ತಿ ತಾಲೂಕಿನ ಸೌದತ್ತಿ ಗುಡದಲ್ಲಿ ಆಸನಗೈದಿರುವಂತ ಯಾವ ನಮ್ಮ ತಾಯಿಗೆ ಆದ್ರೂ ಕೂಡ ಎಲ್ಲಮ್ಮ ತಾಯಿಗೆ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರನ ಹೇಳಿ, ಹೌದಿಲ್ಲ?
ಹಾ ಹೌದು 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 ಹೇಳಿ. ಹೌದು.
ಅದೇ ತರವಾಗಿ ಯಾವ ನಮ್ಮ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಆಸನಗೈದಿರುವಂತ
ಹಾ ಹೌದು. ಹಾ ಹಾ ಯಾರಿಪ್ಪ ನನ್ನವ?
ಯಾವ ನಮ್ಮ ತಾಯಿ ಮಾಯಕ್ಕ ದೇವಿಗೆ ಆದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರನ ಹೇಳಿ, ಹೌದಿಲ್ಲ?
ಹೌದೌದು. ಹಾ.
ಅದೇ ತರವಾಗಿ ಯಾವ ನಮ್ಮ ಅಡಕೇರಿ ಗ್ರಾಮದಲ್ಲಿ ಆಸನಗೈದಿರುವಂತ
ಹಾ ಹಾ ಯಾರಿಪ್ಪ ನನ್ನಪ್ಪ?
ಯಾವ ನಮ್ಮಪ್ಪ ಅಮೋಘ ಸಿದ್ಧರಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ,
ಹಾ ಹೌದು ಹೌದು. ಮೂಗು ಮರಿ ಆಗತ್ತಾಳ ನನ್ನ ರಾಣಿ, ಹ್ಞೂ ಹ್ಞೂ ಮಾಡತ್ತಾಳ. ಮೂಗ ಕೊಯ್ತು ನೋಡಿಕಿದೇನು.
ಯಾಕ
ಹಾ ಮತ್ತ ನನ್ನ ಮೂಗು ಮರಿ ಆತಾಳ ನೋಡ್ಲ ಮತ್ತ.
ಅದಕ್ಕ ಯಾವ ನಮ್ಮ ರಾಯಬಾಗ ತಾಲೂಕಿನ ಮುಗಳಖೋಡ ಗ್ರಾಮದಲ್ಲಿ ಆಸನಗೈದಿರುವಂತ
ಹಾ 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 ಅವ್ರ ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಮುತ್ತಾಗಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಹೌದಿಲ್ಲ?
ಹಾ ಹೇಳುತ್ತಾ. ಹಾ
ಅದೇ ತರವಾಗಿ ಯಾವ ನಮ್ಮ ಮೂಡಲಗಿ ತಾಲೂಕಿನ ತುಕ್ಕನಟ್ಟಿ ಗ್ರಾಮದಲ್ಲಿ ಆಸನಗೈದಿರುವಂತ ಯಾವ ನಮ್ಮ ಲಕ್ಕಮ್ಮ ತಾಯಿಗಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಹೌದಿಲ್ಲ?
ಹೌದ್ ಹೌದು ಹೌದು. ಯಾರು ಹೇಳುತ್ತಾ. ಹಾ ಹಾ ಹೌದ್.
ಅದಕ್ಕ ಯಾವ ನಮ್ಮ ಹೆಚ್ಚು ಕಡೆ ಸರ್ಜರಿ ಕಲಾವಂತರ ಆದಂತ ಬಂದಂತರು ಯಾವ ನಮ್ಮ ಕಬ್ಬರ್ ಸರ್ ರಾಯಪ್ಪ ಸರ್ ಆದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಹೌದಿಲ್ಲ?
ಹಾ ಹೌದು ಹೌದು. ಹಾ ಹೇಳುತ್ತಾ. ಹೌದು.
ಅದೇ ತರವಾಗಿ ಅಡ್ಡು ಎಲ್ಲಾರು ಕಡ್ದಾರ ಏನಾರ ಮಾಡ್ಕೊಂಡ ಬಾ ಅಂತ ಹೇಳಿ ಯಾವ ನಮ್ಮ ನಿಪ್ನಾ ಸರ ಅವರಾದ್ರೂ ಕೂಡ ಕಮಿಟಿ ಮಾಡಕ ಬಂದಾರ.
ಆಹಾ ಹಾ ಹೌದು ಹೌದು ಬಂದಾರ.
ಹನುಮಂತ ಸರ್ ಆದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಹೌದಿಲ್ಲ?
ಹೇಳುತ್ತಾ. ಹಾ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತಿನ ದೈವ ಬಾಳ ಚಂದ ಕೂಡಿದ, ಹೌದಿಲ್ಲ?
ಯಾಕ್ರಿ? ಆಹಾ ಬಾಳ ಚಂದ ಕುಡಿಯೋದ್ರಿಪ್ಪ. ಹಾ
ದೈವಿಗಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ,
ಹೌದು ಹೌದು. ನಂದೊಂದು ಹೇಳುತ್ತಾ ನಮ್ಮ ಚಿಯಾಗೊಳಗಿ.
ಹೌದಿಲ್ಲ?
ಹಾ
ಇಲ್ಲಿ ನನ್ನ ತಂದೆ ಬಳಗು ಬಾಳ ಚಂದ ಕುಡಿಯತಿ, ನನ್ನ ತಾಯಿ ಬಳಗು ಬಾಳ ಚಂದ ಕುಡಿಯತಿ,
ಹೌದು ಹೌದು. ಬಾಳ ಚಂದ ಕುಡ್ಯಾರವ.
ಹೌದಿಲ್ಲ?
ಹಾ ತಾಯಿ ಬಳಗ ಹೆಂಗ್ ಕೂತಾರು?
ಯಾಕಪ್ಪ ಹ್ಯಾಂಗ ಕೂತಾರ ಗೊತ್ತೇನ?
ಹಾ ಹೆಂಗ್ ಕೂತಾರು?
ಒಣಕಿ ಒಬ್ಬ ಕಿತ್ತೂರಾಣಿ ಚೆನ್ನಮ್ಮ ಕೂತಂಗ ಆಗೈತಿ.
ಒಣಕಿ ಒಬ್ಬ ಚಸ್ಮಾ ಕೂತಳನು.
ಅದೆಲ್ಲ ನಿನಗ ಗೊತ್ತಪ್ಪ.
ಹಾ ಹಾ ಹೋಲಿ ಇನ್ ಗಾಡಿ ಒಂದು.
ಅದಕ್ಕ ನಮ್ಮಪ್ಪ ಹೆಂಗ್ ಕೂತಾರ ಗೊತ್ತೇನ?
ಹಾ ಹೌದೌದು. ಹೆಂಗ?
ಸಂಗೊಳ್ಳಿ ಕೂತಂಗ ಆಗೈತಿ.
ಹಾ ಸಂಗೋರಾಯನ ಹಿಂಗ ಹೆಗಲ ಮ್ಯಾಗ ಕೈ ಕೊಡ್ತಿದ್ದೆ ಆಮೇಲೆ ಪಾಪ.
ಅದಕ್ಕ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ಬಾ ಚಂದ ಹಾಡಿ ಬಾ ಚಂದ ಮಾತಾಡಿ ಹೋಗ್ಯಾರ.
ಹಾ ಹಾ ಯಾಕ್ರಿ? ಹೌದ್ ಹೌದು.
ಹೌದಿಲ್ಲ?
ಹಾ ಯಾಕ್ರಿಪ್ಪ?
ಯಾಕಪ್ಪ ಅಂತಂದ್ರ ನಿನ್ನೆ ಸರ್ಜೋಡಿ ಕಲಾವಂತರು ನಿನ್ನೇನೋ ನಮ್ಮ ಅಪ್ಪ ನಮ್ಮಪ್ಪ ಮುಂದಾಕಂತೇಳಿ ಅವ್ರು ಮುಂದಾಗ್ಲಿಲ್ಲ.
ಹೌದ್ ಹೌದು.
ಹೌದಿಲ್ಲ?
ಹಾ
ಇಲ್ಲಾರ ಬಂದ ನಾವು ಮುಂದಾಗೋಣ. ಯಾಕಪ್ಪ ಅಂತಂದ್ರ ಗಂಡ ಮುಂದಿರ್ತಾನ, ಹೆಂಡತಿ ಹಿಂದಿರ್ತಾವ.
ಆ ಯಾಕ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ? ಇಲ್ಲಿ ಗಂಡ ಮುಂದಾಗ್ಬೇಕತ್ತಿ, ಹಿಂದ್ ಹಿಂದ್ ಹೆಂಡತಿ ಹಿಂದ್ ಉಳಿಬೇಕಾಕತ್ತಿ.
ಹಾ ಹೌದ್ ಹೌದು, ಬರಬರದ.
ಹೌದಿಲ್ಲ?
ಹಾ ಬರಬರದ.
ಅದಕ್ಕ ಇವತ್ತ ದಿನ ಹೆಂಗಪ್ಪ ಅಂತಂದ್ರ ಇವತ್ತ ನಾನ ಮುಂದಾಕೊಂಡು ಹೆಂಡತಿ ಹಿಂದ್ ಉಳಿತಾವ.
ಆ ಹೆಂಗ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ?
ಹಾ ಏನಾಗಿತ್ತು?
ನಿನ್ನೆ ದಿನ ಏನಾಗಿತ್ತು? ಮಾಮ ಒಟ್ಟ ಮುಂದೆ ಐಕಿಲ್ಲ, ಅದಕ್ಕ ನಾನು ಹಿಂದ್ ಹೋದೀನಿ.
ಹೌದ್ ಹೌದು, ಅವ್ರ ಗಂಡಗಿರಿ ನೀವು ಹಿಂತೆಗಿರಿ ನಿನ್ನಿ.
ಹೌದಿಲ್ಲ?
ಹಾ
ಇವತ್ತ ನಾನ ಗಂಡ ಬಂದನು ಈಚ ಕಡೆ ಇರೋ ಏನಾಗಿ ಬಂದರು.
ಹೌದು.
ಹೌದಿಲ್ಲ?
ಹಾ
ಇವತ್ತು ದಿನ ಹೆಂಗಾಗಿರ್ಬೇಕು ಗೊತ್ತೇನ? ಹಡ್ಕಿ ಸೀರೆಗೆ ದೋತ್ರ ಟಚ್ ಆಗಬಾರ್ದು, ದೋತ್ರಕ್ಕ ಸೀರೆ ಟಚ್ ಆಗಬಾರ್ದು, ಬೆಳಿಗ್ಗೆ ಕೂಡ ಮಕ್ಕಳ ಹಾಡ್ದು ಕೊಟ್ಟಿರಬಾರ್ದು.
ಹೌದ್. ಹಾ ಹೌದ್ ಹೌದು. ಹೌದ್ ಹೌದು, ಕೊಟ್ಟಿರ್ಬೇಕು ಹರಿಯಾಗ ಎದ್ಕೋನ.
ಹೌದಿಲ್ಲ?
ಜೋ ಜೋ ಕಂದ. ಹಾ ಹೋಲಿ.
ಯಾಕ ನಿಂಗೂ ಜೋಗುಳ ಪದ ಬರ್ತೈತೇನೆ?
ಹಾ ಬರ್ತದವ, ನಾ ಹಾಡಂಗಿಲ್ಲ ಹೋಲಿ.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತು ದಿನ ಶಿವ ಹೆಚ್ಚ, ಪರಮಾತ್ಮನ ಹೆಚ್ಚ, ನನ್ನ ತಂದೆ ಹೆಚ್ಚ ನಾ ಹಾಡಕ್ ಬಂದನು.
ಹಾ ಹೌದ್ ಹೌದ್ ಹೌದು.
ಈಚ ಕಡೆ ಕಲಾವಂತರು ಏನ ಪಾರ್ವತಿನ ಹೆಚ್ಚು, ಏನ ತಾಯಿನ ಹೆಚ್ಚು ಅಂತೇಳಿ ಇವರು ಸೃಷ್ಟಿ ಮಾಡಕ್ ಬಂದಾರು.
ಹೌದ್ ಹೌದು ಬಂದಾರು.
ಹೌದಿಲ್ಲ?
ಹಾ ಹಾ
ಅದಕ್ಕ ಇವತ್ತು ದಿನ ದೈವಕ್ಕೆ ಏನ ತಂದೆ ಹೆಚ್ಚ, ಏನ ತಾಯಿ ಹೆಚ್ಚ ಅಂತೇಳಿ ದೈವಕ್ಕ ತಿಳಿಸ್ಕೊಡ್ಬೇಕಾಗ್ಯದ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹಾ ಹೌದ್.
ಅದಕ್ಕ ಸರ್ಜೋಡಿ ಕಲಾವಂತರು ನೋಡಿ ನನಗೊಂದ ಜಾನಪದ ನೆನಪಿಗೆ ಬರ್ತದ.
ಹಾ ಹಾ ಜಾನಪದ.
ಹಾ, ಅದ್ ಹೆಂಗ?
ಆ ಹೋಲಿ. ಆ ಹೆಂಗ್ರಿಪ್ಪ?
ಪಟ್ಟಿ ಅಂಗಡಿ ಪಾರ ಎಟ್ಟಿ ದಾರು ಇಟ್ಟಿರ ಕೋಡ ಚೋರು, ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಟ ಕಾಸ್ಟಾರು.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನದಾರು, ಇಟ್ಟಿರ ಕೋಡ ಚೂರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಕಾಸಾರು.
ಅದಕ್ಕ ಆಚ ಕಡೆ ಹೆಂಡತಿ ಗೊತ್ತೇನ?
ಹೌದು. ಆ ಏನು?
ನಾ ಏನಂತ ಕೇಳ ಮೊದಲು.
ಆ ಏನು?
ನಾವೊಬ್ಬಕ್ಕೆ ಮಾಡಿಲ್ಲವ ಹೋಗಿ ಬಂದೈತಿ.